ನಮಸ್ಕಾರ ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ನಾವು ಆದೇಶ ವಿಧಾನ ಮತ್ತು ವರ್ಜಿಸುವ ವಿಧಾನದಿಂದಲೇ ಈ ಲೆಕ್ಕಗಳನ್ನು ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನು ನಾವು ಇವತ್ತು ನೋಡೋಣ. ಈಗಾಗಲೇ ನಮ್ಮಲ್ಲಿ ಒಂದು ಸಮಸ್ಯೆ ಇದೆ. 3x plus y is equals to 9, x plus y is equals to 5. So ಇವು ಈ ವಿಧಾನದಿಂದ ಇದು 100ಕ್ಕೆ 100 100% ಗ್ಯಾರಂಟಿ ಕ್ವಶನ್ ಎಕ್ಸಾಮಿನೇಷನಲ್ಲಿ ಕೇಳ್ತಾರೆ, ಗಮನ ಇರಲಿ. ಈಗ ನಾವು ಈ ಸಮಸ್ಯೆಯನ್ನು ಬಿಡಿಸೋಣ. ಈಗಾಗಲೇ ನಾವು ನೋಡುವ ಹಾಗೆ 3x plus y is equals to 9 ಇದೆ, x plus y is equals to 5 ಇದೆ. ಸೊ ಇಲ್ಲಿ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಎಕ್ಸ್ನ ಸಂಖ್ಯಾ ಸಹಗುಣಕ 3 ಇದೆ, ಇಲ್ಲಿ ಎಕ್ಸ್ನ ಸಂಖ್ಯಾ ಸಹಗುಣಕ 1 ಇದೆ. ಸೊ ಏನಿಲ್ಲ ಅಂದರೆ ಇಲ್ಲಿ ಒಂದಿರ್ತದೆ ಅಂತ. ಸೊ ಇಲ್ಲಿ ನೋಡಿ, ವೈನ ಸಂಖ್ಯಾ ಸಹಗುಣಕ 1 ಇದೆ, ಅದೇ ರೀತಿಯಾಗಿ ಇಲ್ಲಿನೂ ಕೂಡ ವೈನ ಸಂಖ್ಯಾ ಸಹಗುಣಕ 1 ಇದೆ. ಹಾಗಾದರೆ ಇವೆರಡರ ಸಂಖ್ಯಾ ಸಹಗುಣಕ ಒಂದೇ ಆದರೆ ಇವೆರಡನ್ನು ಏನು ಮಾಡ್ಬೋದು ನಾವು? ವರ್ಜಿಸುವಂತಹ ವಿಧಾನವನ್ನು ನಾವು ಇದನ್ನು ಸಂಕ್ಷೇಪಿಸ್ಬೋದು ಅಂಥೇಳಿ ಇಲ್ಲಿ ಹೇಳ್ಬೋದು. ಹಾಗಾಗಿ ನಾನೇನು ಮಾಡ್ತೀನಿ ಇಲ್ಲ ಅಂತಂದರೆ, ಇವೆರಡೂ ಸಮ ಸಂಖ್ಯಾ ಸಹಗುಣಕವನ್ನು ಹೊಂದಿರೋದ್ರಿಂದ ನಾನು ಇಲ್ಲೇ ಸಂಕ್ಷೇಪಿಸಲಿಕ್ಕೆ ಪ್ರಯತ್ನಿಸ್ತೇನೆ. ಸೊ ಇಲ್ಲಿ ಮೊದಲನೇದಾಗಿ ಇದರ ಪ್ಲಸ್ ಚಿಹ್ನೆ ಇದ್ದಿದ್ದನ್ನು ನಾನೇನು ಮಾಡ್ತೀನಿ, ಮೈನಸ್ ಚಿಹ್ನೆಯಾಗಿ ಪರಿವರ್ತಿಸ್ತೀನಿ. ಇದನ್ನು ಕೂಡ ಪ್ಲಸ್ ಆಗಿದ್ದಿದ್ದು ಮೈನಸ್ ಆಗುತ್ತೆ, ಇದು ಪ್ಲಸ್ ಆಗಿದ್ದು ಕೂಡ ಇದನ್ನು ಕೂಡ ಮೈನಸ್ ಆಗುತ್ತೆ. ಸೊ ಇಲ್ಲೇನಾಗುತ್ತೆ, ಪ್ಲಸ್ ಒಂದು ವೈ ಮೈನಸ್ ಒಂದು ವೈ ಇವೆರಡು ವರ್ಜಿಸ್ತವೆ. ಅದನ್ನೇ ನಾವು ವರ್ಜಿಸುವ ವಿಧಾನ ಅಂತ ಕರಿತೇವೆ. ಇವೆರಡು ವರ್ಜಿಸ್ತವೆ. ತದನಂತರ ಇಲ್ಲಿ ಪ್ಲಸ್ 3x minus 1x ಎಷ್ಟಾಗುತ್ತೆ, 2 ಪ್ಲಸ್ 2x ಆಗುತ್ತೆ. ಸಾರಿ, is equals to ಇದು 0 ಆಯಿತು. ಸೊ ಇದು 9 ಮೈನಸ್ 5 ಎಷ್ಟಾಯಿತು, 4 ಆಯಿತು. ಸೊ ಇಲ್ಲಿ next x is equals to 4, ಗುಣಾಕಾರ ಎರಡಿದ್ದಂತಹ ಈ ಸಂಖ್ಯೆ 2 ಈ ಕಡೆ ಬಂದಾಗ ಏನಾಗುತ್ತೆ, ಭಾಗಾಕಾರ 2 ಆಗುತ್ತೆ. ಸೊ 2 1 2, 2 2 4. ಸೊ ಎಕ್ಸ್ನ ಬೆಲೆ 2 ಬಂತು. ಸೊ ಎಕ್ಸ್ನ ಬೆಲೆ 2 ಬಂದಿದ್ದನ್ನು ನಾನು ಮತ್ತೇನು ಮಾಡ್ತೀನಿ, ಎಕ್ಸ್ is equals to 2 ಸಮೀಕರಣ 1ರಲ್ಲಿ ಆದೇಶಿಸಿ. ಸೊ ಇದು ಸಮೀಕರಣ 1 ಅಂತ ಆದರೆ ಇದು ಸಮೀಕರಣ 2 ಅಂತ ಆಗುತ್ತೆ. ಸೊ ಹಾಗಾದರೆ ಈ ಬೆಲೆಯನ್ನು ಆದೇಶ ಮಾಡೋಣ. 3x plus y is equals to 9. So 3 into x ಅಂದರೆ 2 ಪ್ಲಸ್ ವೈ ಅಂದರೆ ಬೆಲೆ ಗೊತ್ತಿಲ್ಲ, is equals to 9.
ಸೊ ಮೂರ ಎರಡಲೆ ಆರು plus y is equals to 9. So y is equals to 9. ಈ ಪ್ಲಸ್ ಪ್ಲಸ್ ಆರು ಇದ್ದಂತಹ ಈ ಆರನ್ನು ನಾನು ಈ ಬಾಜು ಸಮೀಕರಣದ ಆ ಬಾಜು ಕಳಿಸಿದಾಗ ಮೈನಸ್ ಆರು ಆಗುತ್ತೆ. So y is equals to finally ಒಂಬತ್ತರಲ್ಲಿ ಆರು ಕಳೆದ್ರೆ ವೈನ ಬೆಲೆ 3. ಸೊ ಮಕ್ಕಳೇ, ಇದು ತುಂಬ ಮುಖ್ಯವಾದಂತಹ ಒಂದು ಪ್ರಶ್ನೆ. ಬಹಳ ಸರಳವಾಗಿ, ಬಹಳ ಸುಲಭವಾಗಿ ಈ ಒಂದು ಲೆಕ್ಕವನ್ನು ನಾವು ಬಿಡಿಸ್ಬೋದು. ಇಲ್ಲಿ ವರ್ಜಿಸುವ ವಿಧಾನ ಇದೆ, ಆದೇಶ ವಿಧಾನ ಇದೆ, ಎರಡನ್ನೂ ಸೇರಿಸಿ ನಾವು ಬಹುಮುಖ್ಯವಾದಂಥ ಪ್ರಶ್ನೆ ಈ ಪಾಠದಲ್ಲಿ 100ಕ್ಕೆ 100 ಈ ಪ್ರಶ್ನೆಯನ್ನು ಕೇಳೇ ಕೇಳ್ತಾರೆ. ಆ್ಯನ್ಯುವಲ್ ಎಕ್ಸಾಮ್ ಆಯಿತು, SA 1 exam ಆಯಿತು. ಹಾಗಾಗಿ ಇದರ ಪ್ರಾಮುಖ್ಯತೆ ತುಂಬ ಇದೆ. ಈ ಪ್ರಾಬ್ಲಮ್ಸನ್ನು ದಯವಿಟ್ಟು ನೀವೆಲ್ಲ ಸಾಲ್ವ್ ಮಾಡಬೇಕು ಅಂಥೇಳಿ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಹೋಮ್ವರ್ಕ್ ಇದೆ. ಸೊ ಇದೊಂದು ಹೋಮ್ವರ್ಕ್ ಮಾಡಿ ನಿಮ್ಮ ಗ್ರಾಸ್ಪಿಂಗ್ ಪವರನ್ನು ಇನ್ಕ್ರೀಸ್ ಮಾಡ್ಕೊಳ್ಳಿ, ಪ್ರಾಕ್ಟೀಸ್ ಮಾಡಬೇಕು. Thank you.